Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಸೋಮವಾರ ದಿನದ ವ್ಲಾಗು. ಸಂಜೆ ಸಂಜೆಯಿಂದ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ತುಂಬ ದಿನವೇ ಆಗಿತ್ತು, ಹತ್ತತ್ರ ಒಂದು ವಾರನೇ ಆಗಿತ್ತು ನಾನು ವೀಡಿಯೋನ ಅಪ್ಲೋಡ್ ಮಾಡಿ. ಲಾಸ್ಟು ಮಂಗಳವಾರ, ಅಂದರೆ ಲಾಸ್ಟ್ ವೀಕು ಮಂಗಳವಾರ ಮನೆ ದೇವ್ರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಮೈಸೂರಿಗೆ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಹಸ್ಬೆಂಡ್ ಅಂತ ಹೇಳಿದ್ರು ಒಂದು ಟೂ ಡೇಸ್ ಊರಲ್ಲೇ ಹೋಗಿ ರೆಸ್ಟ್ ಮಾಡು ಅಂತ ಹೇಳಿದ್ರು. ನಾನು ಯಾವುದೇ ಪ್ಲ್ಯಾನು ಮಾಡ್ಕೊಂಡು ಹೋಗದೆ ಇದ್ದಿದ್ದರಿಂದ, ಊರಿಗೆ ಹೋಗೋ ಪ್ಲ್ಯಾನ್ ಮಾಡಿಲ್ಲದೆ ಇದ್ದಿದ್ದರಿಂದ ನಾನು ಯಾವುದೇ ವೀಡಿಯೋ ಸ್ಟ್ಯಾಂಡು ಏನೂ ತೊಗೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ನಾನು ವೀಡಿಯೋ ಶೂಟ್ ಏನೂ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಊರಲ್ಲೇ ಒಂದು ವಾರ ಕಂಪ್ಲೀಟಾಗಿ ರೆಸ್ಟ್ ಮಾಡಿದೆ. ಆಂಟಿ ಮನೆ, ಅಲ್ಲಿಂದ ಅಪ್ಪನ ಮನೆ, ಹೀಗೆ ಎರಡು ಮನೇಲೂ ಓಡಾಡಿಕೊಂಡು ಒಂದು ವೀಕ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಇನ್ನು ಶನಿವಾರ ಅಂದರೆ ಸೆಕೆಂಡ್ ಸ್ಯಾಟರ್ಡೆ ಆಗಿದ್ದರಿಂದ ಹಸ್ಬೆಂಡು ಕೂಡ ಸ್ವಲ್ಪ ಮಧ್ಯಾಹ್ನ ಆ ಥರ ಶಾಪ್ ಹತ್ರ ಇದ್ದು ಅವರು ಕೂಡ ಊರಿಗೆ ಬಂದಿದ್ದರು. ಸೊ ಅವರು ಶನಿವಾರ ಭಾನುವಾರ ಇದ್ದು, ಸೊ ನಾವು ಭಾನುವಾರ ಸಂಜೆ ಆ ಥರ ಹೊರಟ್ವಿ. ಇನ್ನು ಊರಿಂದ ಬಂದಿದ್ದರಿಂದ ಒಂದು ಎರಡು ಮೂರು ದಿನನಾದರೂ ಊರಿನ ಗುಂಗಲ್ಲೇ ಇರ್ತೀವಿ ನಾವಂತೂ. ಸೊ ಹಾಗಾಗಿ ಸೊ ಬೆಳಿಗ್ಗೆಯಿಂದ ಯಾವುದೇ ವ್ಲಾಗು ಕೂಡ ಮಾಡೋಕ್ಕಾಗಿರಲಿಲ್ಲ. ಕಂಪ್ಲೀಟಾಗಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದು ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ನಾನು ಕೂಡ ಬೆಳಿಗ್ಗೆ ಶಾಪ್ ಹತ್ರ ಹೋಗಿ ಅಲ್ಲಿಂದ ಬಂದು ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ನಾನು ಕೂಡ ಟೀ ಮಾಡಿಕೊಂಡು ಪಾಪುಗೂ ಕೂಡ ಹಾಲು ಕಾಯಿಸಿ ತಣ್ಣಗಾಗೋಕ್ಕೆ ಎತ್ತಿಟ್ಟಿದ್ದೀನಿ. ಇನ್ನು ನನಗೆ ಸ್ವಲ್ಪ ಅಂಗನವಾಡಿಯಿಂದ ಫುಡ್ ಕೊಡ್ತಿದ್ದಾರೆ. ಸೊ ಅದರಲ್ಲಿ ಸ್ವಲ್ಪ ಬೆಲ್ಲನೂ ಕೂಡ ಕೊಡ್ತಾರೆ. ಸೊ ಅದರಲ್ಲಿ ನಾನು ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಅದು ಆರ್ಗ್ಯಾನಿಕ್ ಬೆಲ್ಲ ಅಂತೆ. ನಾನು ಸ್ಟಾರ್ಟಿಂಗು ಕೊಡ್ತಿದ್ದಾಗ ಅದು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಯೂಸ್ ಮಾಡ್ತಿರಲಿಲ್ಲ. ಬಟ್ ತುಂಬ ಜನ ಹೇಳಿದ್ಮೇಲೆ ನೋಡೋಣ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ಹಾಲು ಎಲ್ಲನೂ ಕೂಡ ಕುದಿಸ್ಕೊಂಡು ಲಾಸ್ಟಲ್ಲಿ ನಾನು ಈ ಬೆಲ್ಲದ ಪೌಡ್ರನ್ನ ಮಿಕ್ಸ್ ಮಾಡ್ಕೊತೀನಿ. ಸೊ ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಮೈಸೂರಲ್ಲಿ ಮಧ್ಯಾಹ್ನದಿಂದನೂ ಕೂಡ ತುಂಬ ಮಳೆ ಬರ್ತಿದೆ, ವೆದರಂತೂ ಫುಲ್ ಸಖತ್ತಾಗಿದೆ. ಸೊ ನಾನು ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಒಬ್ಬಳೇ ಇದ್ದಿದ್ದರಿಂದ ನನಗೆ ಸ್ನ್ಯಾಕ್ಸ್ ಮಾಡೋ ಮನಸ್ಸಾಗಿಲ್ಲ. ಹಸ್ಬೆಂಡ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಮಾಡ್ತೀನಿ ನಾನು. ಇನ್ನು ಏನಾದರೂ ನಾನು ಒಬ್ಬೊಬ್ಬಳೇ ಇದ್ದಾಗ ಜಸ್ಟ್ ಕಾಫಿ ಟೀ ಆ ಥರ ಏನಾದರೂ ಮಾಡ್ಕೊಂಡು ಕುಡಿತೀನಿ. ಇನ್ನು ನಾನು ಕೂಡ ಟೀ ಕುಡ್ಕೊಂಡು ಪಾಪುಗೂ ಕೂಡ ಹಾಲು ಕುಡಿಸ್ಬಿಟ್ಟು ಇನ್ನು ರಾತ್ರಿ ಊಟಕ್ಕೆ ಸ್ವಲ್ಪ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಸೊ ಮೊದಲಿಗೆ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಲೋಟ ಅಕ್ಕಿನ ತೊಳ್ಕೊಂಡು ಅದನ್ನು ಕುಕ್ಕರ್ ಮೇಲೆ ಇಟ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ರೈಸ್ನ ಒಂದು ವಿಷಲ್ ಕೂಗಿಸ್ಕೊಂಡು ಬಿಡ್ತೀನಿ. ಇನ್ನು ರೈಸ್ಗೆ ಇಟ್ಬಿಟ್ಟು ಇನ್ನು ಇವತ್ತಿನ ಸಾಂಬಾರಿಗೆ ತಗ್ನಿಕಾಳು ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕೆಲವರು ತಗ್ನಿ ಕಾಳು ಅಂತಾರೆ, ಕೆಲವರು ಅಲಸಂದೆ ಕಾಳು ಅಂತಾರೆ, ಕೆಲವರು ತಡ್ಗುಣಿ ಕಾಳು ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಸೊ ನಾವಂತೂ ತಗ್ನಿ ಕಾಳು ಅಂತಲೇ ಕರೆಯೋದು, ಕೆಲವರು ಅಲಸಂದೆ ಕಾಳು ಅಂತ ಹೇಳ್ತಾರೆ. ಸೊ ಹಸಿ ತಗ್ನಿ ಕಾಳನ್ನೆಲ್ಲನೂ ಬೆಳಿಗ್ಗೆನೇ ತರಿಸಿ ಒಂದು ಕಾಲು ಕೆ ಜಿಯಷ್ಟು ತರಿಸಿ ಅದನ್ನೆಲ್ಲ ಸಿಪ್ಪೆ ತೆಗೆದು ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಆಲೂಗೆಡ್ಡೆ ಬದನೆಕಾಯಿ. ಸೊ ಅದನ್ನು ಕೂಡ ಕಟ್ ಮಾಡಿ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಈ ತಗಣಿ ಕಾಳನ್ನು ಕೂಡ ಒಂದು ಸಲ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಇಲ್ಲಿ ಒಂದು ಎರಡು ಟೊಮೊಟೊ ಹಣ್ಣನ್ನು ನಾನು ಬಳಸ್ತಾ ಇದ್ದೀನಿ. ಹುಳಿ ಅಂತ ಹೇಳಿದ್ರೆ ಅಂದರೆ ತಗ್ನಿಕಾಳು ಹುಳಿ ಅಂತ ಹೇಳಿದ್ರೆ ಇದಕ್ಕೆ ಮೇಯ್ನಾಗಿ ಟೊಮೊಟೊ ಹಣ್ಣು ಮತ್ತು ಹುಣ್ಸೆಹಣ್ಣು ರಸ ಮೇಯ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿರೋ ಎರಡು ಟೊಮೊಟೊ ಹಣ್ಣನ್ನು ನಾನು ಮಧ್ಯ ಕಟ್ ಮಾಡಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡು ಕುಕ್ಕರ್ಗೆ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇನ್ನು ಇದಕ್ಕೆ ನಾನು ಬೇಳೆ ಸಾಂಬಾರು ಪೌಡ್ರನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಮನೇಲೇ ಮಾಡಿರೋ ಬೇಳೆ ಸಾಂಬಾರು ಪೌಡ್ರನ್ನ ಒಂದು ಮೂರು ಸ್ಪೂನ್ ಆಗುವಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕೂಡ ಕಾಳು ನೀರು ಎಲ್ಲನೂ ಕೂಡ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕೋ ಅದನ್ನು ಕೂಡ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ಹಸಿ ತಗಣಿಕಾಳು ಯೂಸ್ ಮಾಡಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಇನ್ನು ಬದನೆಕಾಯಿ ಮತ್ತು ಆಲೂಗೆಡ್ಡೆನೂ ಕೂಡ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಸಾಕು. ಇನ್ನು ಮನೇಲಿ ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಖಾಲಿ ಆಗಿಬಿಟ್ಟಿತ್ತು. ಸಾಮಾನ್ಯವಾಗಿ ನಾನು ಜಾಸ್ತಿ ಕಾಯಿ ಬಳಸಲ್ಲ, ಸ್ವಲ್ಪ ಸ್ವಲ್ಪನೇ ಬಳಸೋದು ರೇರು. ಸೊ ನಾನು ಒಂದು ಉಂಡೆಕಾಯಿನ ನಾನು ತುರಿದು ಇಟ್ಕೊಂಡ್ರೆ ಸುಮಾರು ಒಂದು ಎರಡು ವಾರ ಬರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಕಾಯಿ ಬಳಸಲ್ಲ. ಇನ್ನು ನಾನು ಊರಿಂದನೇ ಎಲ್ಲನೂ ಸಿಪ್ಪೆ ತೆಗೆದು ಕಾಯೆಲ್ಲ ಸುಲಿದು ಕೊಟ್ಟು ಕಳಿಸ್ಬಿಡ್ತಾರೆ. ಒಂದು ಎರಡರಿಂದ ಮೂರು ಕೊಟ್ಟು ಕಳಿಸ್ತಾರೆ. ಬಂದಾಗಲೆಲ್ಲ ಒಂದು ಎರಡು ಕಾಯಿ ಮೂರು ಕಾಯಿ ಆ ಥರ ತೊಗೊಂಡು ಬರ್ತಾರೆ. ಕೆಲವೊಂದು ಕಾಯಿ ಏನಾಗ್ಬಿಟ್ಟಿರ್ತದೆ ಅಂದರೆ ಜಾಸ್ತಿ ನಾನು ಯೂಸ್ ಮಾಡದೇ ಇರೋದ್ರಿಂದ ಬೇಗನೆ ಕೆಟ್ಟೋಗ್ಬಿಟ್ಟಿರುತ್ತೆ.
ಸೊ ಹಾಗಾಗಿ ಇಲ್ಲಿ ಒಂದು ಎರಡು ಕಾಯಿ ಇತ್ತು. ಇನ್ನು ಮೊನ್ನೆ ಬರಬೇಕಾದ್ರೆ ತೊಗೊಂಡೋಗಿ ಅಂತ ಹೇಳಿದ್ರು, ಬಟ್ ಮನೇಲೇ ಇದೆ ಅಂದ್ಬಿಟ್ಟು ಬಂದಿದೆ. ಸೊ ಹಾಗಾಗಿ ಒಂದು ಕಾಯಿ ಕೆಟ್ಟೋಗಿದೆ, ಇನ್ನೊಂದು ಕಾಯಿ ಚೆನ್ನಾಗಿತ್ತು. ಸೊ ಹಾಗಾಗಿ ಇದನ್ನು ಪೂರ್ತಿ ಎಲ್ಲನೂ ಕೂಡ ತುರ್ಕೊಂಡು ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡು ಬಿಡ್ತೀನಿ. ಯಾವಾಗಲಾದ್ರು ಎಮರ್ಜೆನ್ಸಿ ಇದ್ದಾಗ ಆವಾಗ ತುರಿಮಣೆ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಈ ಥರ ಫ್ರೀ ಇದ್ದಾಗ ತುರಿದು ಎಲ್ಲನೂ ಕೂಡ ಒಂದು ಬಾಕ್ಸ್ಗೆ ಹಾಕಿ ಫ್ರಿಡ್ಜ್ಗೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಮಿನಿಮಮ್ ಅಂದ್ರೂ ಒಂದೆರಡು ವಾರ ನಾನು ಈ ಕಾಯಿನ ಬಳಸ್ಕೊತೀನಿ. ಇನ್ನು ತುರಿದಿರೋ ಎಲ್ಲ ಕಾಯಿನೂ ಕೂಡ ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡು ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹೊರಗಡೆನೇ ಇಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಸ್ವಲ್ಪ ನೀರಿಗೆ ಹುಣಸೆಹಣ್ಣನ್ನು ಕೂಡ ನಾನು ನೆನೆ ಹಾಕೋಕ್ಕೆ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ವಿಷಲ್ ಕೂಡ ಹೋಗಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಇನ್ನು ಎರಡೇ ವಿಷಲ್ಗೆ ಕಾಳು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ ಹಣ್ಣು ಫುಲ್ಲು ಮೊಸರಾಗ್ಬಿಟ್ಟಿತ್ತು. ಸೊ ಇಲ್ಲಿ ಟೊಮೊಟೊ ಹಣ್ಣನ್ನು ನಾನು ಒಂದು ಎರಡು ಪೀಸ್ ಮಾಡಿ ಹಾಕಿದ್ದೆ ಅಲ್ವಾ, ಸೊ ಅದನ್ನು ನಾನಿಲ್ಲಿ ಒಂದು ಸಪ್ರೇಟು ಒಂದು ಬೌಲ್ಗೆ ಎತ್ತಿಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಒಂದು ಬೌಲ್ಗೆ ಎತ್ತಿಕೊಳ್ತಾ ಇದ್ದೀನಿ. ಇನ್ನು ಟೊಮೊಟೊ ಹಣ್ಣು ಆಗಿರ್ಬೋದು, ತಗಣಿಕಾಳು ಆಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು, ಫುಲ್ಲು ಎಲ್ಲ ಬೆಂದು ಎಲ್ಲ ಕೂಡ ಚೆನ್ನಾಗಿ ರಸ ಬಿಟ್ಟಿತ್ತು. ಇನ್ನು ಇವಾಗ ಕುಕ್ಕರ್ಗೆ ನಾನು ಆವಾಗಲೇ ತುರಿದು ಹೊರಗಡೆ ಎತ್ತಿಟ್ಕೊಂಡಿದ್ನಲ್ಲ ಕಾಯಿ ತುರಿ, ಇದನ್ನ ಎಲ್ಲನೂ ಕೂಡ ಹಾಕ್ಕೊಂಡು ಬೇಯಿಸಿರೋ ಟೊಮೊಟೊ ಹಣ್ಣು ಕೂಡ ಎಲ್ಲನೂ ಕೂಡ ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಇನ್ನೇನು ಅದು ಕುದೀತಿದೆ ಅಂತ ಅಂದಾಗ ನಾನಿಲ್ಲಿ ಕಲಸಿ ಎತ್ತಿಟ್ಕೊಂಡಿರೋ ಹುಣಸೆಹಣ್ಣು ರಸನ ನಾನಿಲ್ಲಿ ಸೋಸಿ ಹಾಕ್ಕೊತಿದ್ದೀನಿ. ಇದಂತೂ ಇವಾಗಿನ ವೆದರ್ಗಂತೂ ಸಖತ್ತಾಗಿರುತ್ತೆ. ಬಾಯಿ ಕೆಟ್ಟಾಗ ಅಥವಾ ಏನಾದರೂ ಹುಳಿ ಹುಳಿ ಖಾರ ಖಾರ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಹುಳಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ತಗಣಿಕಾಳು ಬದಲು ಹಸಿ ಅವರೆಕಾಯಿ ಹಾಕ್ಕೊಂಡ್ರೂ ಕೂಡ ಅವರೆಕಾಳು ಹುಳಿ ಥರ ಚೆನ್ನಾಗಿರುತ್ತೆ. ಇನ್ನು ಅದಿನ್ನು ಕುದಿ ಸ್ಟಾರ್ಟ್ ಆದಮೇಲೆ ಇಲ್ಲಿ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ಟವ್ನ ಆನ್ ಮಾಡಿ ನಾನಿಲ್ಲಿ ಒಂದು ಒಗ್ಗರಣೆ ಪಾತ್ರೆನ ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆ ಪಾತ್ರೆ ಕಾದಾದಮೇಲೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾನು ಅಡುಗೆ ಎಣ್ಣೆನ ಹಾಕ್ಕೊಂಡು, ಇನ್ನು ಎಣ್ಣೆ ಕಾದಾದಮೇಲೆ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪನೇ ಸ್ವಲ್ಪ ಹಿಂಗುನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಕುದೀತಿರೋ ಸಾಂಬಾರಿಗೆ ಹಾಕ್ಕೊಂಡ್ಬಿಟ್ರೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ನನಗಂತೂ ಈ ತಗಣಿಕಾಳು ಹುಳಿ ಪರ್ಸ್ನಲಿ ತುಂಬಾ ಇಷ್ಟ.
ಮನೇಲೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಮನೇಲೂ ಕೂಡ ಹೊಲ ಚೆಲ್ಲಿದಾಗ ಎಳ್ಳಿನ ಜೊತೇಲಿ, ಚಬ್ಬೆ ಸೊಪ್ಪು ಜೊತೇಲಿ ಇದನ್ನು ಒಂದು ಸಾಲು ಅಥವಾ ಎರಡು ಸಾಲು ಈ ತಗಣಿಕಾಳು ಮತ್ತು ಅವರೆಕಾಳು ಮತ್ತು ಉದ್ದಿನಕಾಳು ಎಲ್ಲನೂ ಕೂಡ ಒಂದು ಎರಡೆರಡು ಲೈನು ಮೂರು ಮೂರು ಲೈನ್ ಚೆಲ್ತಾರೆ. ಇನ್ನೂ ಸ್ವಲ್ಪ ನಮ್ಮ ಮನೇಲಿ ಇನ್ನೂ ಇನ್ನೂ ಕುಯ್ಯೋ ಲೆವೆಲಿಗೆ ಬಂದಿಲ್ಲ ಕಾಳು. ಇನ್ನು ಸಾಂಬಾರು ಕೂಡ ಮಾಡಿ ಎತ್ತಿಟ್ಬಿಟ್ಟು ಇನ್ನು ಮುದ್ದೆಗೂ ಕೂಡ ರೆಡಿ ಮಾಡಿಕೊಂಡೆ. ಮುದ್ದೆ ನಮಗೆ ದಿನದಲ್ಲಿ ಒನ್ ಟೈಮ್ ಆದರೂ ನಮಗೆ ಮುದ್ದೆ ಇರಲೇಬೇಕು. ಇನ್ನು ಮಾರ್ನಿಂಗು ಮಧ್ಯಾಹ್ನ ಅಂತೂ ಮುದ್ದೆ ಮಾಡೋಕ್ಕಾಗಲ್ಲ, ಯಾವ ಸ್ವಲ್ಪ ಶಾಪ್ ಹತ್ರ ಇರೋದ್ರಿಂದ. ಇನ್ನು ಸಂಜೆ ಟೈಮು ಮನೇಲೇ ಇರ್ತೀವಿ ಅಲ್ವಾ, ಸೊ ಹಾಗಾಗಿ ನಾನು ಮುದ್ದೆ ಮಾಡೇ ಮಾಡ್ತೀನಿ. ನಾನು ಕೆಲವೊಂದು ಸಲ ಬೇಡ ಅಂತ ಹೇಳಿದ್ರು ನನ್ನ ಹಸ್ಬೆಂಡ್ಗಂತೂ ಮುದ್ದೆ ಇರಲೇಬೇಕು. ಇನ್ನು ಮುದ್ದೆನೂ ಕೂಡ ಮಾಡಿಬಿಟ್ಟು ನಾನು ಸ್ವಲ್ಪ ಊಟ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಊಟ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಹಸ್ಬೆಂಡು ನಾವು ಒಟ್ಟಿಗೆ ಊಟ ಮಾಡ್ತೀವಿ. ಕೆಲವೊಂದು ಸಲ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಈಗ ಒಬ್ಬೊಬ್ಬಳೇ ತಿನ್ಕೊಂಡು ಬಿಡ್ತೀನಿ, ಜಾಸ್ತಿ ಕಾಯಲ್ಲ. ಯಾಕಂತ ಹೇಳಿದ್ರೆ ಊಟ ಮಾಡಿದ ತಕ್ಷಣ ಮಲ್ಕೊಂಡು ಬಿಡ್ತೀನಿ. ಅಟ್ಲೀಸ್ಟ್ ಸ್ವಲ್ಪ ಊಟ ಮಾಡೋದಕ್ಕೂ ಮಲ್ಕೊಳ್ಳೋದಕ್ಕೂ ಒಂದು half an hour one hour gap ಇತ್ತು ಅಂತ ಹೇಳಿದ್ರೆ ಊಟನೂ ಸ್ವಲ್ಪ ಬೇಗ ಡೈಜೆಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಊಟ ಮಾಡ್ದ ಒನ್ ಅವರ್ ಮೇಲೆ ಈ ಥರ ಸಣ್ಣ ಪುಟ್ಟ ಕೆಲಸಗಳಿರುತ್ತೆ, ಸ್ವಲ್ಪ ಡೈಜೆಷನ್ನು ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊದಲಿಗೆ ಊಟ ಮಾಡ್ಕೊಂಡ್ಬಿಡ್ತೀನಿ. ಹಸ್ಬೆಂಡ್ ಕೂಡ ಅಷ್ಟೇ, ನೀನು ನನಗೆ ವೆಯ್ಟ್ ಮಾಡಲೇಬೇಕು ಅಂತ ಯಾವತ್ತೂ ಅನ್ನಲ್ಲ. ಊಟ ಆದ ತಕ್ಷಣ ಸ್ವಲ್ಪ ಬಿಸಿ ಬಿಸಿ ಊಟ ಮಾಡ್ಕೊಂಡ್ಬಿಡು ಅಂತ ಅವ್ರು ಯಾವಾಗಲೂ ಹೇಳ್ತಾರೆ. ನಾನೇ ಕೆಲವೊಂದು ಸಲ ಅವ್ರು ಬರೋವರೆಗೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಇನ್ನು ಊಟ ಎಲ್ಲ ಮಾಡಿಕೊಂಡು ಇನ್ನು ರೆಗ್ಯುಲರಾಗಿ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು. ಇನ್ನು ಕೌಂಟ್ರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳೋದು, ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋದು, ಪಾತ್ರೆಗಳು, ಸೊ ಅದೆಲ್ಲನೂ ಕೂಡ ತೊಳ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟವ್ನು ಅಷ್ಟೇ ಒಂದು ಲಾಸ್ಟ್ ಟೈಮ್ ಒಂದು ಟೂ ಟೈಮ್ಸ್ ಬ್ಯಾಕು ಈ ಥರ ತೊಳಿತಿರ್ಬೇಕಾದ್ರೆ ಆ ಸ್ಟವ್ ಓಲೊಳಕ್ಕೆ ಅಂದರೆ ಬರ್ನಲೊಳಗೆ ಸ್ವಲ್ಪ ನೀರು ಹೋಗ್ಬಿಟ್ಟಿತ್ತೇನೋ. ಸುಮಾರು ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸು ಒಂದೇ ಸೈಡು ಅಡುಗೆ ಮಾಡಿದ್ದೀನಿ. ಇನ್ನೇನು ಕೊನೆಗೆ ಬೇರೆದೇ ತೊಗೊಳ್ಳೋಣ ಅಂದ್ಕೊಂಡು ಒಂದು ಸಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಕೆಲವೊಂದು ಸಲ ಎಲ್ಲ ಹೊಸ ಮನೆಗೆ ಹೋಗ್ತೀವಿ ಅಲ್ವಾ, ಸೊ ಆವಾಗಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮಿನಿಮಮ್ ಅಂದ್ರೂ ಒಂದು ಹದಿನೈದು ದಿನ ಅಂತೂ ಒಂದೇ ಸೈಡು ಅಡುಗೆ ಮಾಡಿದ್ದೀನಿ. ಸೊ ಒಂದು ವೀಕ್ ಬ್ಯಾಕು ರೆಡಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗೋಷ್ಟ್ರಲ್ಲಿ ಏನೋ ಗೊತ್ತಿಲ್ಲ, ನೋಡೋಣ ಟ್ರೈ ಮಾಡೋಣ ಅಂತ ಕೆ ಒಂದು ಸಲ ಹಚ್ಚಿದೆ. ಸೊ ಅದು ಕೂಡ ಚೆನ್ನಾಗಿ ಉರಿಯೋಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಸ್ವಲ್ಪ ದಿನ ಉರಿಲಿ, ಹೊಸ ಮನೆಗೆ ಹೋದಾಗ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಈ ಒಲೆನೇ ಯೂಸ್ ಮಾಡ್ತಾಯಿದ್ದೀವಿ. ಈ ಒಲೆನೂ ಕೂಡ ಏನೂ ಆಗಿಲ್ಲ, ಚೆನ್ನಾಗಿದೆ, ಸ್ಟವ್ ಚೆನ್ನಾಗಿದೆ. ಕೆಲವೊಂದು ಸಲ ಒಂದು ಸೈಡ್ದು ಉರಿ ಉರಿಯಲ್ಲ. ಸೊ ಹಾಗಾಗಿ ಚೇಂಜ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಬಟ್ ಇವಾಗ ಚೆನ್ನಾಗಿ ಉರಿತಿರೋದ್ರಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ಟವ್ ಎಲ್ಲ ತೊಳೆದ್ಬಿಟ್ಟು ಕೌಂಟ್ರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಇನ್ನು ಸಿಂಕು ಕೂಡ ಎಲ್ಲನೂ ಕೂಡ ತೊಳ್ಕೊತಿದ್ದೀನಿ. ಇನ್ನು ಬೆಳಿಗ್ಗೆಯಿಂದ ಸಂಜೆವರೆಗೂ ಅಡುಗೆ ಮಾಡೋಕ್ಕೆ ಯೂಸ್ ಮಾಡಿರೋ ಬಟ್ಟೆಗಳನ್ನು ಕೂಡ ಅಲ್ಲಲ್ಲೇ ಕೂಡ ನಾನು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸಾಮಾನ್ಯವಾಗಿ ನನಗೆ ಅಡುಗೆ ಮಾಡಬೇಕಾದ್ರೆ ಒಂದು ಎರಡರಿಂದ ಮೂರು ಬಟ್ಟೆ ಇರಲೇಬೇಕು. ಸೊ ಹಾಗಾಗಿ ಅಲ್ಲಲ್ಲೇ ವಾಶ್ ಮಾಡಿಕೊಂಡು ಇನ್ನು ನೆಕ್ಸ್ಟ್ ಡೇಗೆ ಬೇರೆ ಬಟ್ಟೆನ ನಾನು ಯೂಸ್ ಮಾಡ್ತೀನಿ. ಇನ್ನು ಮನೇಲೂ ಕೂಡ ಲಾಸ್ಟ್ ಮಂಗಳವಾರ ಪೂಜೆ ಮಾಡಿದ್ದು, ಇವತ್ತು ಬೆಳಿಗ್ಗೆನೂ ಕೂಡ ಪೂಜೆ ಮಾಡಿರಲಿಲ್ಲ. ಸೊ ಹಾಗಾಗಿ ನಾಳೆ ಮಂಗಳವಾರ ಅಲ್ವಾ, ಅದಕ್ಕೋಸ್ಕರ ದೀಪಗಳನ್ನೆಲ್ಲ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಎಲ್ಲನೂ ಕೂಡ ಎತ್ತಿಟ್ಕೊಂಡ್ಬಿಡ್ತೀನಿ. ಇನ್ನು ನಾಳೆ ಕಳಶ ಎತ್ತುವಾಗಿರಲ್ಲ. ಮಂಗಳವಾರ, ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಲಿ ಕಳಶ ಎತ್ತಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ನಾಳೆ ಎತ್ತೋದು ಬೇಡ ಅಂತ ಹೇಳ್ಬಿಟ್ಟು ಇವತ್ತೇ ಎತ್ತಿ ಎಲ್ಲನೂ ಕೂಡ ದೇವ್ರ ಸಾಮಾನುಗಳನ್ನೆಲ್ಲ ತೊಳ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಇನ್ನು ನಾಳೆ ಮಂಗಳವಾರ ಆಗಿರೋದ್ರಿಂದ ದೇವ್ರ ದೀಪಗಳಾಗಿರ್ಬೋದು ಅಥವಾ ಕಳಶಗಳಾಗಿರ್ಬೋದು ಎತ್ತಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ಇವತ್ತೇ ಸ್ವಲ್ಪ ಎಲ್ಲನೂ ಎತ್ತಿ ಎಲ್ಲನೂ ತೊಳೆದು ಎತ್ತಿಟ್ಕೊಂಡ್ಬಿಟ್ರೆ ನಾಳೆಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಕೆಲವೊಂದು ಸಲ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಪೀತಾಂಬರಿ ಪೌಡ್ರು ಬರುತ್ತಲ್ಲ, ಅದರಲ್ಲೇ ದೇವ್ರ ಸಾಮಾನುಗಳ್ನೆಲ್ಲನೂ ತೊಳ್ಕೊಂಡ್ಬಿಡ್ತೀನಿ. ಕೆಲವೊಂದು ಸಲ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ರಂಗೋಲಿ ಪೌಡ್ರು ಬರುತ್ತಲ್ಲ ಅದು ಮತ್ತು ಹುಣಸೆಹಣ್ಣು ಇದನ್ನು ಯೂಸ್ ಮಾಡಿಕೊಂಡು ದೀಪಗಳನ್ನೆಲ್ಲ ತೊಳೆದ್ಬಿಡ್ತೀನಿ. ಇನ್ನು ನಮ್ಮ ಊರಲ್ಲಂತೂ ಇಟ್ಟಿಗೆದು ಮಣ್ಣು ಬರುತ್ತಲ್ಲ, ಸೊ ಅದು ರಂಗೋಲಿ ಪೌಡ್ರು ಮತ್ತು ಹುಣಸೆಹಣ್ಣು ಇದನ್ನು ಹಾಕ್ಕೊಂಡು ತೊಳೆದ್ರೆ ದೀಪಗಳಂತೂ ಫುಲ್ಲು ಪಳ ಪಳ ಅಂತ ಹೊಳಿತಿರುತ್ತೆ. ಅವಾಗಿ ಅಂತೂ ನಾವಂತೂ ಹುಣಸೆಹಣ್ಣು ಮತ್ತು ಇಟ್ಟಿಗೆ ಪೌಡ್ರು ಇತ್ತಲ್ಲ, ಅದರಲ್ಲೇ ನಾವು ದೀಪಗಳನ್ನ ತೊಳಿತಿದ್ದು. ಪೀತಾಂಬರಿ ಆ ಥರ ಏನೂ ಇರ್ತಿರಲಿಲ್ಲ. ಇನ್ನು ದೀಪಗಳೆಲ್ಲ ತೊಳೆದ್ಬಿಟ್ಟು ಇವಾಗಲೇ ಒಂದು ಸಲ ಆ ನೀರನ್ನೆಲ್ಲನೂ ಕೂಡ ಒರೆಸಿ ಡ ಎತ್ತಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಆ ನೀರ್ದು ಕೆಲವೊಂದು ಸಣ್ಣ ಸಣ್ಣ ಕಲೆಗಳು ಬೆಳಿಗ್ಗೆ ಅಷ್ಟರಲ್ಲೇ ದೀಪ ಮತ್ತೆ ಹಳೆ ದೀಪದ ಥರ ಆಗಿಬಿಡುತ್ತೆ. ಅದಕ್ಕೆ ಒಂದು ಸಲ ಎಲ್ಲನೂ ಕೂಡ ಮಡಿ ಬಟ್ಟೆಯಿಂದ ದೀಪಗಳನ್ನೆಲ್ಲನೂ ಒರೆಸಿ ಎತ್ತಿಟ್ಕೊಂಡ್ಬಿಟ್ರೆ ನಾಳೆಗೆ ಸ್ವಲ್ಪ ಚೆನ್ನಾಗಿರೋ ನೀರಿಂದ ಇನ್ನೊಂದು ಸಲ ತೊಳೆದ್ಬಿಟ್ಟು ಒರೆಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗಲೇ ಸ್ವಲ್ಪ ಆ ನೀರೆಲ್ಲನೂ ಕೂಡ ಒರೆಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇನ್ನು ದೀಪಗಳೆಲ್ಲ ತೊಳೆದು ಒರೆಸಿ ಎತ್ತಿಟ್ಟಾದಮೇಲೆ ಇನ್ನು ಮನೆಯೂ ಕೂಡ ಒರೆಸ್ಕೊಂಡ್ಬಿಡೋಣ, ನಾಳೆ ಆಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡಿಕೊಂಡು ಮೊದಲಿಗೆ ನಾನು ಇಲ್ಲೇ ಸಿಂಕೆಲ್ಲನೂ ಕೂಡ ತೊಳೆದು ಎತ್ತಿಟ್ಕೊಂಡ್ಬಿಡ್ತೀನಿ. ಸಾಮಾನ್ಯವಾಗಿ ಈ ಸಿಂಕನ್ನು ನಾವು ಜಾಸ್ತಿ ಬಳಸಲ್ಲ, ಆದರೂ ಕೂಡ ಒರೆಸ್ಬೇಕಾದ್ರೆ ಈ ಸಿಂಕನ್ನು ಒಂದು ಸಲ ನಾನು ನೀಟ್ ಮಾಡ್ಕೊತೀನಿ. ಇನ್ನು ಬೆಳಿಗ್ಗೆಗೂ ಏನು ನಾನೇನು ಒರೆಸ್ಕೊಳ್ಳೋಕೆ ಹೋಗಲ್ಲ, ಯಾಕಂತ ಹೇಳಿದ್ರೆ ಇವಾಗ ಏನು ನಾವು ಜಾಸ್ತಿ ತುಳಿದಾಡಿರಲ್ಲ. ಇನ್ನು ಪಾಪು ಬೆಳಿಗ್ಗೆ ಟೈಮು ಒರ್ಸೋಕೆ ಬಿಡಲ್ಲ ಅಂತ ಅಷ್ಟೇ ನಾನು ಈ ಟೈಮಲ್ಲೆಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಇನ್ನು ಎಲ್ಲ ಕೆಲಸ ಆದಮೇಲೆ ಹಸ್ಬೆಂಡ್ ಕೂಡ ಬಂದರು. ಅವ್ರಿಗೂ ಸ್ವಲ್ಪ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು, ಇನ್ನು ಅವರು ಎಲ್ಲ ಊಟ ಮಾಡಾದಮೇಲೆ ಅವರು ಊಟ ಮಾಡಿದ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ತಟ್ಟೆ ಎಲ್ಲನೂ ಕೂಡ ತೊಳೆದ್ಬಿಟ್ಟು, ಇನ್ನು ಸ್ವಲ್ಪ skin care ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಲಾಸ್ಟು ಊರಿಗೆ ಹೋದಾಗ್ಲೇ ಒಂದು ಫೇಸ್ ಮಾಸ್ಕ್ನ ತೆಗೆದು ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕೊಳ್ಳೋಕ್ಕೆ ಫ್ರೀನೇ ಆಗಿರಲಿಲ್ಲ. ಸೊ ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕೊಳ್ಳೋ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಫೇಸಂತೂ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಇನ್ನು ಊರಿಗೆ ಹೋಗಿದ್ದೆ ಅಲ್ವಾ, ಫುಲ್ಲು ಅಲ್ಲಿ ಸ್ವಲ್ಪ ಎಲ್ಲ ಓಡಾಡ್ದಿದ್ರಿಂದ ನಾನು ಊರಿಗೆ ಹೋಗಿ ಬಂತು ಅಂತ ಹೇಳಿದ್ರೆ ನನ್ನ ಫೇಸಲ್ಲಿ ಫುಲ್ಲು ಸ್ವಲ್ಪ ಕಪ್ಪು ಥರ ಆಗಿಬಿಡುತ್ತೆ, ಡಲ್ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ಫೇಸ್ ಮಾಸ್ಕ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಿದ್ದೀನಿ. ಇದು ಬಂದು ಲ್ಯಾಕ್ಮಿ ಕಂಪ್ನಿದು ಪ್ರೋಮೋಗ್ರಾನೆಟ್. ಸೊ ಅದನ್ನು ತರಿಸ್ಕೊಂಡಿದ್ದೆ. ಸೊ ಹಾಕ್ಕೊಂಡೇ ಇರಲಿಲ್ಲ, ಹಾಗೇ ಇಟ್ಬಿಟ್ಟು ಊರಿಗೆ ಹೊರ್ಟೋಗಿದ್ದೆ. ನಾನು ಆವಾಗಲೇ ಹೇಳ್ದಾಗೆ ಊರಿಗೆ ಹೋಗೋ ಪ್ಲ್ಯಾನ್ ಇಲ್ಲದೆ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಗೋಯಿತು ಹಾಕ್ಕೊಳ್ಳೋದು. ಇಲ್ಲ ಅಂದಿದ್ದರೆ ಇದು ಲಾಸ್ಟ್ ವೀಕೇ ಹಾಕ್ಕೊಳ್ತಿದ್ದೆ. ನನ್ನ ಫೇಸಂತೂ ಫುಲ್ಲು ಡಲ್ ಆಗಿಬಿಟ್ಟಿತ್ತು. ಸೊ ಇದನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಸ್ಲೋ ಮೋಷನಲ್ಲಿ ಮಸಾಜ್ ಮಾಡಿದ್ರೆ ಸ್ವಲ್ಪ ಮಾಯ್ಶ್ಚರೈಸ್ ಕೂಡ ಆಗುತ್ತೆ, ಸ್ಕಿನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆಮೇಲೆ ಇದನ್ನು ವಾಶ್ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಳೇ ವೀಡಿಯೋಗಳು ಕೂಡ ಇದೆ, ಸೊ ಅದನ್ನು ನೋಡಿ. ಮತ್ತು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್.